ವಿಶೇಷವಾಗಿ ಹೇಳ್ಬೇಕು ಅಂದರೆ ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ.
ಆಂಜನೇಯ ಸ್ವಾಮಿಯ ಪುನರ್ ಪ್ರತಿಷ್ಠಾಪನಾ ದಿವಸ ಅಂದರೆ ಇದು ಈ ಸುವರ್ಣಾಕ್ಷರದಲ್ಲಿ ಈ ಊರಿನಲ್ಲಿ ಬರೆಯುವಂಥ ದಿವಸ.
ಅವ್ರು ಬಂದಿದ್ದು ನಮಗೆ ಒಂಥರ ಆಂಜನೇಯ ಸ್ವಾಮಿ ಬಂದಂಗೆ ಆಗೋಯ್ತು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿ ವ್ಯಾಪ್ತಿಗೆ ಬರುವ ಗೋರಘಟ್ಟ ಗ್ರಾಮದಲ್ಲಿ ಗ್ರಾಮಸ್ಥರ ಸಹಕಾರದಿಂದ ಪುರಾತನ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಕುಂಭಾಭಿಷೇಕ ಮಹೋತ್ಸವ ಮತ್ತು ಕಳಸಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೋಮ ಹವನ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳೊಂದಿಗೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸುವ ಮೂಲಕ ಚಾಲನೆ ನೀಡಿದರು.
ವಿಶೇಷವಾಗಿ ಹೇಳ್ಬೇಕು ಅಂದರೆ ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ. ಗಂಗರ ಕಾಲದಲ್ಲಿ ಇದನ್ನು ಗೋರ್ಘಟ್ಟ ಅಂತ ಯಾಕೆ ಕರೀತಾರೆ ಅಂತ ಅಂದರೆ, ಆ ಗಂಗರ ಕಾಲದಲ್ಲಿ ಈ ಬೇರೆ ಬೇರೆ ಶಿಕ್ಷೆಗೆ ಒಳಗಾಗಿ ಕರಾಳವಾದ ಶಿಕ್ಷೆಯನ್ನು ಕೊಡೋದಕ್ಕೆ ಈ ಪ್ಲೇಸನ್ನು ಮಾಡಿದ್ರಂತೆ. ಅದಕ್ಕೋಸ್ಕರ ಘೋರವಾದ ಶಿಕ್ಷೆಯನ್ನು ಕೊಡೋದಕ್ಕೆ ಈ ಸ್ಥಳವನ್ನು ಒಂದು ಘಟ್ಟ ಪ್ರದೇಶವನ್ನು ಮಾಡಿದ್ರಂತೆ. ಹಾಗಾಗಿ ಇದು ಗೋರ್ಘಟ್ಟ ಅಂತೇಳಿ ಬಂದಿದೆ ಅಂತ ಇತಿಹಾಸ. ಅದಕ್ಕಿನ್ನೂ ಹಿಂದೆ ತಗೊಂಡ್ರೆ ನಾವು ಇಲ್ಲಿ ಈ ಗೋರೋಚನ ಅಂತೇಳಿ ಬೀದಿ ಬೀದಿಗಳಲ್ಲಿ ಮಾರ್ತಾ ಇದ್ರಂತೆ, ಯಥೇಚ್ಛವಾಗಿ ಮಾರ್ತಾ ಇದ್ರಂತೆ. ಹಾಗಾಗಿ ಗೋರ್ಘಟ್ಟ ಅಂತ ಹೆಸರು ಬಂದಿದೆ ಅಂತಕ್ಕಂಥ ಪ್ರತೀತಿ. ಇದು ತನ್ನದೇ ಆಗಿರ್ತಕ್ಕ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿದೆ. ಇದು ಯಾಕೆ ಅಂತಂದರೆ ಈ ನಮ್ಮ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಇದು ಗಂಗರ ಕಾಲದ ಹಿಂದಿನ ಕಾಲದಲ್ಲೂ ಇದೆ ಅಂತಂದ ಪ್ರಸಿದ್ಧಿ. ಯಾಕೆಂದರೆ ನಾವು ಚಿಕ್ಕ ಹುಡುಗರದ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸುತ್ತಮುತ್ತ ಸಣ್ಣ ಪುಟ್ಟ ಗೋಡೆಗಳು ಸಹ ಇದ್ದವು. ಇದು ದೊಡ್ಡ ಸುತ್ತ ಕೋಟೆ ಇತ್ತಂತೆ. ಆ ಕೋಟೆ ಇದ್ದಂಥ ಸಂದರ್ಭದಲ್ಲಿ ಕೇವಲ ನಾಲ್ಕು ಭಾಗಗಳು ಮಾತ್ರ ಇದ್ದು ಅಂತ ನಮ್ಮ ಅಜ್ಜಿದಿರು ಹೇಳೋರು. ಅವರು ನಾವು ಚಿಕ್ಕ ಹುಡುಗರಿದ್ದೀವಿ ಅಂತೇಳಿ ನಾವು ಸಣ್ಣ ಹುಡುಗರು ಚಿಕ್ಕ ಚಿಕ್ಕ ಪುಟ್ಟ ಒಂದು ಸಣ್ಣ ಸಣ್ಣ ಗೋಡೆಗಳೆಲ್ಲ ನಾವು ಕಂಡಿದ್ದಂತಹ ಒಂದು ಪ್ರತ್ಯಕ್ಷ ದರ್ಶನ ಇದೆ.
ನನ್ನ ಹೆಸರು ಆಂಜನೇಯಮೂರ್ತಿ ಅಪ್ಪಾಜಿ ಅಂತ, ಕೊಡಗೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇಂದು ಏನು ಆಂಜನೇಯ ಸ್ವಾಮಿಯ ಪುನರ್ ಪ್ರತಿಷ್ಠಾಪನಾ ದಿವಸ ಅಂದರೆ ಇದು ಈ ಸುವರ್ಣಾಕ್ಷರದಲ್ಲಿ ಈ ಊರಿನಲ್ಲಿ ಬರೆಯೋಂಥ ದಿವಸ. ಸ್ವಾಮೀಜಿಯವರು ಬಂದಿರೋದು ಅಂದರೆ ನಮ್ಮ ಈ ಸುತ್ತ ಹಳ್ಳಿಗೆ ಒಂದು ಅವರ ಪಾದಸ್ಪರ್ಶ ಆಗಿರೋದು ನಮಗೆ ಎಲ್ಲರಿಗೂ ಒಂದು ಪುಣ್ಯದ ದಿವಸ. ನಮಗೆ ಅವರು ಬಂದು ಆಂಜನೇಯ ಸ್ವಾಮಿ ಬಗ್ಗೆ ಏನು ಹಿತವಚನಗಳನ್ನು ಹೇಳವ್ರೆ ಅಂದರೆ, ಅವನ್ನೆಲ್ಲ ಅವನ್ನ ಭಕ್ತಿಯಿಂದ ಪೂಜಿಸಿದ್ದೆ ಆದರೆ ನಿಮಗೆ ಯಾವುದೇ ಶಾಂತಿ ಬ ಸುಖ ನೆಮ್ಮದಿ ಎಲ್ಲೂ ಹೋಗಲ್ಲ, ನಿಮ್ಮ ಹತ್ರನೇ ಇರ್ತದೆ. ಅವನ್ನ ಅಸಡ್ಡೆಗೆ ಮಾಡಿ ಅವನ್ನ ಏನೋ ಒಂಥರ ಮಾಡಿರೋದಕ್ಕೆ ನಿಮ್ಗೆ ಇದುವರೆಗೂ ನೀವು ಅಷ್ಟೊಂದು ಮುಂದೆ ಬಂದಕ್ಕಾಗಿಲ್ಲ, ಇಲ್ಲಿಂದ ಆಚೆಗೆ ನೀವು ಚೆನ್ನಾಗಿರ್ತೀರಾ ಅಂತ ಹೇಳಿದ್ದಾರೆ. ಅವರು ಬಂದಿರೋ ದಿವಸ ಆಂಜನೇಯನೇ ಅವ್ರನ್ನ ಕರೆಸವನೆ. ಪ್ಲಸ್ ನಮಗೆಲ್ಲ ಅವರ ಆಶೀರ್ವಾದ ಕೇಳ ಕೇಳಿರೋದ್ರಿಂದ ನಮಗೂ ಒಳ್ಳೆ ದಿವಸ ಇಂದಿನಿಂದ ಪ್ರಾರಂಭ ಆಗ್ತದೆ ಅಂತ ನಾನಾದರೂ ಭಾವಿಸ್ತಾ.
ಜೀರ್ಣೋದ್ಧಾರ ಸೇವಾ ಸಮಿತಿಯ ಅಧ್ಯಕ್ಷ ತಿಮ್ಮೇಗೌಡ, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂಜನಮೂರ್ತಿ, ಸದಸ್ಯರುಗಳಾದ ಗೋರಘಟ್ಟ ಗ್ರಾಮದ ದಯಾನಂದ ಜೀವಿ, ಕಮಲಮ್ಮ ಹನುಮಂತರಾಯಪ್ಪ, ಪ್ರಧಾನ ಅರ್ಚಕ ಗಿರೀಶ್ ಕುಮಾರ್, ಪರಮೇಶ್, nelamangala ತಾಲೂಕಿನ ಕರ್ನಾಟಕ ರಾಜ್ಯ ನೌಕರರ ಸಂಘದ ನಿರ್ದೇಶಕ ಜಿ ಕೃಷ್ಣಮೂರ್ತಿ, ಅಂಗಡಿ Rajanna, G N Muniswamy, Anil Kumar, Ramakrishnaiah M L, G Nagesh, Kenchanapura Govindaraju, Venkatagiriyappa, lawyer Naveen Kumar, Panamadli Govindappa, Rajanna ಮೇಷ್ಟ್ರು, ನಾರಾಯಣಸ್ವಾಮಿ ಮೇಷ್ಟ್ರು, ಕಲ್ಮನೆ ಮಂಜಣ್ಣ ಸೇರಿದಂತೆ ವಿವಿಧ ಗಣ್ಯರ ಹಾಗೂ ಗ್ರಾಮದ ಇನ್ನಿತರ ಮುಖಂಡರುಗಳ ಸಮ್ಮುಖದಲ್ಲಿ ವಿವಿಧ ಕಲಾ ಪ್ರಕಾರಗಳೊಂದಿಗೆ ದೇವಾಲಯದ ಉದ್ಘಾಟನೆಗೊಂಡಿದ್ದು ಕಂಡುಬಂತು. ನಂತರ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಗ್ರಾಮಕ್ಕೊಂದು ದೇವಾಲಯ ಅತಿ ಮುಖ್ಯವಾಗಿದ್ದು, ಪುರಾತನ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಮಾಡಿರುವುದು ಗ್ರಾಮಸ್ಥರ ಮತ್ತಷ್ಟು ಏಳಿಗೆಗೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ಸುಂದರವಾಗಿರ್ತಕ್ಕಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥ ಪವಿತ್ರ ಕಾರ್ಯಕ್ರಮದಲ್ಲಿ ಮಧ್ಯೆ ನಿಂತಿರೋ ಪಕ್ಕ ಸೈಡಿಗೆ ಬನ್ನಿ ಅಥವಾ ಅಲ್ಲೇ ಕುಳಿತುಕೊಳ್ಳಿ. ಶ್ರೀ ಬಾಲ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೇ, ಗಂಡಸರಿಗಿಂತ ಹೆಚ್ಚಾಗಿ ಹೆಣ್ಮಕ್ಳೇ ತುಂಬಿರ್ತಕ್ಕಂಥ ಎಲ್ಲ ಮಾತೆಯರ ತಾಯಂದ್ರೆ, ಬರೀ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಆಂಜನೇಯ ಸ್ವಾಮಿ ನಮ್ಮೂರಿನಲ್ಲಿ ಕೂಡ ನೆಲೆಗೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬಳಸ್ತಕ್ಕಂಥದ್ದು ಬಹುದೊಡ್ಡ ಶಕ್ತಿಯನ್ನು ತಂದುಕೊಡುತ್ತೆ.
ಇನ್ನು ಈ ಸಂದರ್ಭದಲ್ಲಿ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಗೋರಘಟ್ಟ ಗ್ರಾಮದ ಸದಸ್ಯ ದಯಾನಂದ ಮಾತನಾಡಿ, ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆಯನ್ನು ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮಾಡಿರುವುದು ಗ್ರಾಮಸ್ಥರಲ್ಲಿ ಸಂತಸ ತಂದಿದೆ ಎಂದು ತಿಳಿಸಿದರು.
ನನ್ನ ಹೆಸರು ದಯಾನಂದ ಅಂದ್ಬಿಟ್ಟು, ಗೋರ್ಘಟ್ಟ, nelamangala ತಾಲೂಕು, ತ್ಯಾಮಗೊಂಡ್ಲು ಹೋಬಳಿ. ಇವತ್ತಿನ ದಿವಸದಲ್ಲಿ ನಮ್ಮ ಗೋರ್ಘಟ್ಟ ಆಂಜನೇಯ ಸ್ವಾಮಿ ಅಂದ್ಬಿಟ್ಟು ಪುರಾತನ ಕಾಲದಿಂದ ಎಷ್ಟು ತಲೆ ತಲೆಮಾರದಂಥ ಕಾಲ ಕಾಲದಿಂದ ಮಾಡ್ಕೊಂಬಂದಿರೋಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ನಿರ್ಮಲಾನಂದ ಸ್ವಾಮೀಜಿಯವರು ಇವತ್ತು ದಿವಸದಲ್ಲಿ ನಮ್ಮೂರಿಗೆ ಆಗಮಿಸಿ ಇವತ್ತಿನ ದಿವಸದಾಗೆ ನಮ್ಮ ಉದ್ಘಾಟನೆ ಮಾ- ನಮ್ಮ ಆಂಜನೇಯ ಸ್ವಾಮಿ ಉದ್ಘಾಟನೆ ಮಾಡಿದ್ದಾರೆ.
ಆ ಇದರಿಂದ ಇವತ್ತಿನ ದಿವಸದಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಯವರು ಜನಗಳು, ಎಲ್ಲ ಹೆಣ್ಮಕ್ಳುಗಳು, ತಾಯಂದಿರು, ಅಕ್ಕ ತಂಗಿದಿರು, ನಮ್ಮ ಬಂಧುಗಳು ಅಣ್ತಮ್ಮತನವಾಗಿ ಎಲ್ಲ ನಿಂತ್ಕೊಂಡು ಇವತ್ತಿನ ದಿವಸದಲ್ಲಿ ಸುಖವಾಗಿ ಪ್ರತಿಯೊಂದು ರೀತಿಯಲ್ಲೂ ಎಲ್ಲ ಒಂದು ಒಂದು ಹಬ್ಬದ ಥರ ಇವತ್ತಿನ ದಿವಸದಲ್ಲಿ ನಾವು ಆಚರಣೆ ಮಾಡಿದ್ದೀವಿ. ಸುಮಾರು ಮೂರು ದಿವಸದಿಂದನೂ, ಇನ್ನು ನಾಳೆಗೂ ಇದೆ ಮಾರಮ್ಮಂದು. ಹಂಗಾಗಿ ಇವತ್ತಿನ ದಿವಸದಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷ ಆದ ನಮ್ಮ ಅಪ್ಪಾಜಿ ಅವರು, ನಮ್ಮ ಮಾಸ್ಟ್ರು, ಸ್ಕೂಲ್ ಮಾಸ್ಟ್ರು ನಮ್ಮ ಜಿ ಕೃಷ್ಣಮೂರ್ತಿ ಅವರು, ನಮ್ಮ ಬಂಧುಗಳು, ನಮ್ಮ ಇವರಾದ್ರ ನಮ್ಮ ಲೀಡ್ರು ಚಂದ್ರಣ್ಣವರು, ಮತ್ತೆ ಮತ್ತೆ ನಮ್ಮ ತಿಮ್ಮಣ್ಣವರು, ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ, ನಮ್ಮ ಎಲ್ಲ ಹಿರೀಕರುಗಳೆಲ್ಲ ಸೇರಿ ಇವತ್ತಿನ ದಿವಸದಲ್ಲಿ ಅಧ್ಯಕ್ಷರು ತಿಮ್ಮೇಗೌಡರು ಅಂದ್ಬಿಟ್ಟು ಅವರು ಪಾಪ ಕಷ್ಟಪಟ್ಟು ಎಲ್ಲ ರೀತಿಯಲ್ಲಿ ಜ- ಜನಗಳ ಹತ್ರ ಇದು ಟ್ರಸ್ಟ್ ಅಧ್ಯಕ್ಷರು ಅವರು ಇವತ್ತಿನ ದಿವಸದಲ್ಲಿ ಶ್ರಮ ವಹಿಸವ್ರೆ. ಇವತ್ತಿನ ದಿವಸದಲ್ಲಿ ಹೇಳ್ಕೊಳಕ್ಕಾಗದಷ್ಟು ಸಂತೋಷ, ಎಲ್ಲ ಒಂದು ಉಲ್ಲಾಸ. ಇಡೀ ನಮ್ಮ ಸುತ್ತಮುತ್ತ ಹಳ್ಳಿ ಜನಗಳಿಗೆಲ್ಲ ಇವತ್ತೊಂದು ಒಂದು ಹಬ್ಬದ ಥರನೇ ಅಂತಾನೆ ವಾತಾವರಣ ಇವತ್ತು ದಿವಸ ಇದಾಗೋಗ್ಬಿಟ್ಟದೆ. ದಾಖಲೆ ಇವತ್ತಿನ ದಿವಸದಲ್ಲಿ. ಅಷ್ಟು ಸಂತೋಷವಾದ ಒಂದು ದಿವಸ ಇವತ್ತು ಸುದಿನ. ಜಿ ವಿ ದಯಾನಂದ್, ಗೋರ್ಘಟ್ಟ ಗ್ರಾಮ ಪಂಚಾಯತ್ ಸದಸ್ಯ.